ಎಲ್ರಿಗೂ ನಮಸ್ಕಾರ. Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಕೂಡ ನಿಮ್ಗೆಲ್ರಿಗೂ ತುಂಬಾನೇ ಯೂಸ್ ಆಗುವಂಥ ಟೈಲರಿಂಗ್ ಟಿಪ್ಸ್ ಜೊತೆಗೆ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈಗ ನೀವು ವಿ ನೆಕ್ ಇಟ್ಟು ಡ್ರೆಸ್ನ ಹೊಲ್ದಿರ್ತೀರಾ, ಒಂದು ಟಾಪ್ನ ಸ್ಟಿಚ್ ಮಾಡಿರ್ತೀರಾ ಅಂದ್ರೆ ಅಕಸ್ಮಾತ್ ಏನಾದರೂ ಅದು ಡೀಪ್ ಜಾಸ್ತಿ ಆಗೋಯ್ತು ಅಂದ್ರೆ ಅದನ್ನ ಯಾವ ರೀತಿ ಆಲ್ಟ್ರೇಷನ್ ಮಾಡ್ಕೋಬಹುದು, ಯಾವ ರೀತಿ ಕವರ್ ಮಾಡ್ಬೋದು, ಅಥವಾ ವಿ ನೆಕ್ಗೆ ನೀವು ಕಾಲರ್ ಇಟ್ಟು ಹೊಲಿಬೇಕು ಅಂತ ಇದ್ರೆ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು, ಎರಡಕ್ಕೂ ಕೂಡ ಯೂಸ್ ಆಗುವಂತ ಒಂದೇ ಸೂಪರ್ ಟಿಪ್ಸ್ ಈ ವಿಡಿಯೋದಲ್ಲಿ. ವಿಡಿಯೋನ ಕೊನೆ ತನಕ ನೋಡಿ. ಅಷ್ಟೇ ಅಲ್ಲದೆ ತುಂಬಾ ಇಷ್ಟ ಅಂತೇಳಿ ಈಗ ಪ್ಲಾಜಾ ಸೆಟ್ಗಳನ್ನ ತಗೊಂಡ್ಬಿಡ್ತೀವಿ ಅಲ್ವಾ, ಒಂದ್ ಎರಡು ಸಲ ಹಾಕೊಂಡ್ಮೇಲೆ ಅದ್ ಯಾಕೋ ಬೇಜಾರ್ ಅನ್ಸುತ್ತೆ, ಕಂಫರ್ಟಬಲ್ ಆಗಿಲ್ಲ ಅನ್ಸುತ್ತೆ. ಆ ರೀತಿ ಏನಾದ್ರೂ ಪ್ಲಾಜಾ ಪ್ಯಾಂಟ್ಗಳು ನಿಮ್ಗೆ ಕಂಫರ್ಟಬಲ್ ಆಗಿಲ್ಲ ಅಂದ್ರೆ ಅದನ್ನ ಆಲ್ಟ್ರೇಷನ್ ಮಾಡಿ ಸ್ಕರ್ಟ್ ಮಾಡ್ಕೋಬಹುದು. ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನನ್ನ ತಂಗಿ ಇಬ್ರು ತುಂಬಾ ಇಷ್ಟಪಟ್ಟು ಒಂದೇ ತರದ್ದು ಡ್ರೆಸ್ನ ತಗೊಂಡ್ವಿ. ಕಲರ್ ಮಾತ್ರ ಚೇಂಜು. ನೀವು ನೋಡ್ತಾ ಇರ್ಬೋದು, ಅವಳು ಹಾಕೊಂಡಿರೋ ಪ್ಯಾಂಟ್ಗೂ ನಾನು ಹಾಕೊಂಡಿರೋ ಸ್ಕರ್ಟ್ಗೂ ಇದೆರಡು ಕೂಡ ಪ್ಲಾಜಾ ಸೆಟ್ಟೇನೆ. ಆದ್ರೆ ನನ್ಗೆ ಯಾಕೋ ಇಷ್ಟಾನೇ ಆಗ್ಲಿಲ್ಲ. ನಾನು ಅದನ್ನ ಆಲ್ಟ್ರೇಷನ್ ಮಾಡಿ ಸ್ಕರ್ಟ್ ಮಾಡ್ಕೊಂಡೆ. ಆದ್ರೆ ಈಗ್ಲೂ ಕೂಡ ಈ ಡ್ರೆಸ್ ಹಾಕೊಳ್ಳೋದಕ್ಕೆ ನನಗೆ ತುಂಬಾನೇ ಖುಷಿ ಅನ್ಸುತ್ತೆ. ಅದು ಯಾವ ರೀತಿ ಆಲ್ಟ್ರೇಷನ್ ಮಾಡ್ಕೊಂಡಿದ್ದೀನಿ ಅಂತ ಬನ್ನಿ ತೋರಿಸ್ತೀನಿ. ನಾನು ಈ ರೀತಿ ಎರಡು ಪ್ಯಾಂಟ್ಗಳನ್ನ ಆಲ್ಟ್ರೇಷನ್ ಮಾಡಿ ಸ್ಕರ್ಟ್ ಮಾಡ್ಕೊಂಡಿದ್ದೀನಿ. ಹೇಗ್ ಕಾಣ್ತಾ ಇದೆ ಅಂತ ನೀವೇ ನೋಡ್ಬೋದು. ಸ್ಕರ್ಟ್ ಹಾಕೊಂಡಾಗ ತುಂಬಾನೇ ಚೆನ್ನಾಗ್ ಅನ್ಸುತ್ತೆ, ಮತ್ತೆ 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 ಹಾಕೋಬೇಕು ಅನ್ನಿಸ್ತಾ ಇರುತ್ತೆ. ಪ್ಲಾಜಾ ಪ್ಯಾಂಟ್ ಕೂಡ ತುಂಬಾ ಇಷ್ಟಪಟ್ಟು ತಗೊಳ್ತೀವಿ. ಆದ್ರೆ ಒಂದ್ ಎರಡ್ ಮೂರ್ ಸಲ ಹಾಕೊಂಡಿದ್ದೀವಿ, ಈಗ ಯಾಕೋ ಇಷ್ಟ ಆಗ್ತಾ ಇಲ್ಲ ಅಂದ್ರೆ ನೀವು ಕೂಡ ಈ ರೀತಿ ಟ್ರೈ ಮಾಡಿ ನೋಡಿ. ತುಂಬಾನೇ ಈಸಿಯಾಗಿ ಆಲ್ಟ್ರೇಷನ್ ಮಾಡ್ಕೋಬಹುದು. ಆಲ್ರೆಡಿ ನಾನು ಈ ಎರಡೂ ಪ್ಯಾಂಟ್ಗಳನ್ನ ಕೂಡ ಆಲ್ಟ್ರೇಷನ್ ಮಾಡಿ ಸ್ಕರ್ಟ್ ಮಾಡ್ಬಿಟ್ಟಿದ್ದೀನಿ. ಆದ್ರೆ ಯಾವ ತರ ಮಾಡ್ಕೊಂಡೆ ಅನ್ನೋದನ್ನ ಹೇಳ್ತೀನಿ ಬನ್ನಿ. ಇದು ಸ್ವಲ್ಪ ಹೆವಿ ಪ್ಲಾಜಾನೇ, ವಿಡ್ತು ತುಂಬಾ ಜಾಸ್ತಿ ಇತ್ತು, ಅಂದ್ರೆ ಅಗಲ ಜಾಸ್ತಿ ಇತ್ತು. ಹಾಕೊಂಡಾಗ ಇದು ಪ್ಲಾಜಾ ಪ್ಯಾಂಟ್ ಅಂತ ಅನ್ನಿಸ್ತಾ ಇರ್ಲಿಲ್ಲ, ಸ್ಕರ್ಟ್ ಅಂತಾನೆ ಅದು ಕಾಣಿಸ್ತಾ ಇತ್ತು, ಆ ಥರನೇ ಇತ್ತು. ಆದ್ರೆ ಯಾಕೋ ನನ್ಗಿಷ್ಟ ಆಗ್ಲಿಲ್ಲ. ಹಾಗಾಗಿ ಏನ್ ಮಾಡ್ದೆ, ನೀಟಾಗಿ ಎರಡೂ ಕಡೆ ಈಗ ಲೆಗ್ಸ್ ಹತ್ರ ಇರುವಂತ ಸ್ಟಿಚ್ನ ಓಪನ್ ಮಾಡಿ ಎರಡೂ ಕಡೆ ಸ್ಟಿಚ್ ಹಾಕ್ಬಿಟ್ಟೆ. ಮತ್ತೆ ಕೆಳಗಡೆ ಲೆಂತ್ನ ಸ್ವಲ್ಪ ಕಟ್ ಮಾಡಿ ಅದನ್ನ ಜಿಗ್ಜಾಗ್ ಮಾಡ್ಕೊಂಡಿದ್ದೀನಿ. ಇದರಿಂದ ಇದು ನಾವು ಅಂಬ್ರೆಲಾ ಸ್ಕರ್ಟ್ ಸ್ಟಿಚ್ ಮಾಡಿರೋ ತರನೇ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಕೊಂಡಾಗ್ಲೂ ಕೂಡ ಅಷ್ಟೇ ಒಳ್ಳೆ ಲುಕ್ ಇರುತ್ತೆ. ನಮಗೂ ಎಲ್ಲೇ ಹೋದ್ರೂ ಕೂಡ ಒಂದ್ ರೀತಿ ಚೆನ್ನಾಗಿ ಕಂಫರ್ಟಬಲ್ ಆಗಿರುತ್ತೆ. ಇದು ಕೂಡ ಅಷ್ಟೇ ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ನಾವು ಮೆಟೀರಿಯಲ್ ತಗೊಂಡು ಸ್ಟಿಚ್ ಮಾಡ್ತೀವಿ ಅಂದ್ರೂ ಕೂಡ ಇಷ್ಟೊಂದು ಫಿನಿಶಿಂಗ್ ಬರೋದಿಲ್ಲ, ಯಾಕಂದ್ರೆ ತುಂಬಾ ಜಾಸ್ತಿ ಬಟ್ಟೆ ಬೇಕಾಗತ್ತೆ. ಸ್ಟೆಪ್ ಬೈ ಸ್ಟೆಪ್ ಅದು ಫ್ರಿಲ್ ಕೂಡ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿತ್ತು. ಆದ್ರೆ ಹಾಕೊಂಡಾಗ ತೊಡೆ ಹತ್ರ ಸ್ವಲ್ಪ ಟೈಟ್ ಅನ್ನಿಸ್ತಾ ಇತ್ತು. ಕೆಲವೊಂದು ಸೈಜ್ಗಳು ನಮಗೆ ಹಂಗೆ ಆಗ್ಬಿಡುತ್ತೆ. ಟಾಪ್ ಕರೆಕ್ಟ್ ಆಗಿದ್ರೆ ಪ್ಯಾಂಟ್ ಕರೆಕ್ಟ್ ಆಗಿರಲ್ಲ, ಪ್ಯಾಂಟ್ ಕರೆಕ್ಟ್ ಆಗಿದ್ರೆ ಈ ಟಾಪ್ಗಳು ಸೊಂಟದ ಹತ್ರ ಅಲ್ಲೆಲ್ಲ ಸ್ವಲ್ಪ ಟೈಟ್ ಅನ್ಸುತ್ತೆ. ಹಾಗಾಗಿ ಈ ಪ್ಯಾಂಟ್ ಕೂಡ ನನಗೆ ಅದೇ ತರಾನೇ ಆಗೋಯ್ತು. ನನಗೆ ಹಾಕೊಳ್ಳೋದಕ್ಕೆ ಇಷ್ಟ ಆಗ್ತಾ ಇರ್ಲಿಲ್ಲ. ಸರಿ, ಇದನ್ನ ಕೂಡ ಸ್ಕರ್ಟ್ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಸ್ಕರ್ಟ್ ಮಾಡ್ಕೊಂಡೆ. ನೋಡಿ, ಈಗ ನಾನು ನಿಮಗೆ ಉಲ್ಟಾ ಫೋಲ್ಡಿಂಗ್ ಹಾಕಿ ತೋರಿಸ್ತಾ ಇದ್ದೀನಿ. ಈ ರೀತಿ ಫೋಲ್ಡಿಂಗ್ ಹಾಕಿದಾಗ ಪ್ಯಾಂಟ್ದು ಶೇಪ್ ನೀಟಾಗಿ ಗೊತ್ತಾಗುತ್ತೆ. ಈ ಲೆಗ್ಸ್ ಹತ್ರ ಏನ್ ಸ್ಟಿಚ್ ಹಾಕಿರ್ತಾರೆ ಆ ಸ್ಟಿಚ್ಗಳನ್ನ ಓಪನ್ ಮಾಡ್ಬಿಟ್ರೆ ಈ ತರ ಪೂರ್ತಿ ಕ್ಲೀನಾಗಿ ಅಗಲವಾಗಿ ಬಟ್ಟೆ ಬರುತ್ತೆ. ಅದನ್ನ ಆ ಕಡೆ ಕಾರ್ನರ್ ಈ ಕಡೆ ಕಾರ್ನರ್ಗೆ ಸ್ಟಿಚ್ ಹಾಕೊಂಡ್ರೆ ನೀಟಾಗಿ ಸ್ಕರ್ಟು ರೆಡಿ ಆಗುತ್ತೆ. ಯಾವುದೇ ತರ ಕಟಿಂಗ್ ಅಂತೂ ಮಾಡೋ ಹಾಗೆ ಇಲ್ಲ. ಈಗ ಅಲ್ಲಿ ಪ್ಯಾಂಟ್ದು ಮೇಲ್ಗಡೆ ರೌಂಡ್ ಶೇಪ್ ಬಂದಿದೆ, ಅದನ್ನೇನಾದ್ರೂ ಕಟ್ ಮಾಡಿ ಸ್ಟ್ರೈಟ್ ಮಾಡ್ಬೇಕಂದ್ರೆ ಖಂಡಿತ ಮಾಡಕ್ ಹೋಗ್ಬೇಡಿ. ಮೇಲಿಂದ ಕೆಳಗಡೆವರೆಗೂ ಅರ್ಧ ಇಂಚ್ ಗ್ಯಾಪ್ ಅಲ್ಲಿ ನೀಟಾಗಿ ಸ್ಟ್ರೈಟ್ ಆಗಿ ಆ ಕಡೆ ಈ ಕಡೆ ಎರಡೆರಡು ಸ್ಟಿಚ್ನ ಹಾಕೊಂಡ್ರೆ ಸಾಕು, ಸ್ಕರ್ಟ್ ಅಂತೂ ರೆಡಿ ಆಗ್ಬಿಡುತ್ತೆ. ನಿಮ್ಗೇನಾದ್ರೂ ಈ ರೀತಿ ಪ್ಲಾಜಾ ಪ್ಯಾಂಟ್ಗಳ ಆಲ್ಟ್ರೇಷನ್ ಬಂದ್ರೂ ಕೂಡ ಈಸಿಯಾಗಿ ನೀವು ಈ ರೀತಿ ಆಲ್ಟ್ರೇಷನ್ ಮಾಡ್ಕೊಡಿ, ಕಸ್ಟಮರ್ಗೂ ಕೂಡ ಖುಷಿ ಆಗುತ್ತೆ. ಆಲ್ಟ್ರೇಷನ್ ಕೂಡ ತುಂಬಾನೇ ಈಸಿ ಇರುತ್ತೆ, ತುಂಬಾ ರಿಸ್ಕ್ ಅಂತ ಏನು ಅನ್ಸೋದಿಲ್ಲ, ಯಾವುದೇ ರೀತಿ ಕಟಿಂಗ್ ಇರೋದಿಲ್ಲ. ಸ್ಟಿಚ್ ಮಾತ್ರ ತೆಗೆದು ಆ ಕಡೆ ಈ ಕಡೆ ಸ್ಟಿಚ್ ಹಾಕಿದ್ರೆ ಸಾಕಷ್ಟೇನೆ. ಒಂದೊಂದ್ಸಲ ವಿ ನೆಕ್ ತುಂಬಾ ಇಷ್ಟ ಆಗುತ್ತೆ. ಬ್ಲೌಸ್ಗಳಿಗಾದ್ರೆ ಬ್ಯಾಕ್ ಸೈಡಲ್ಲಿ ಸ್ವಲ್ಪ ಡೀಪ್ ಆದ್ರೂ ಅಡ್ಜಸ್ಟ್ ಆಗ್ಬಿಡುತ್ತೆ. ಆದ್ರೆ ಡ್ರೆಸ್ಗಳಿಗೆ ತುಂಬಾನೇ ಕಷ್ಟ. ಯಾಕಂದ್ರೆ ಫ್ರಂಟಲ್ಲಿ ಏನಾದ್ರೂ ಡೀಪ್ ಜಾಸ್ತಿ ಆಗೋದ್ರೆ ಆ ಟಾಪ್ ಹಾಕೊಳ್ಳೋದಿಕ್ಕೆ ಆಗಲ್ಲ, ಆ ಥರ ಆಗ್ಬಿಡುತ್ತೆ. ನೀವೇನಾದ್ರೂ ಸ್ಟಿಚ್ ಮಾಡುವಾಗ ಈ ಥರ ಮಿಸ್ಟೇಕ್ ಆಗ್ಬಿಟ್ರೆ ಅದನ್ನ ಯಾವ ಥರ ಕವರ್ ಮಾಡೋದು, ಅಥವಾ ನೀವು ವಿ ನೆಕ್ ಇಟ್ಟು ಸ್ಟಿಚ್ ಮಾಡಬೇಕು, ಅದಕ್ಕೆ ಕಾಲರ್ ಅಟ್ಯಾಚ್ ಮಾಡಬೇಕು ಅಂದ್ರೂ ಕೂಡ ಈ ಎರಡೂ ರೀತಿ ಸ್ಟಿಚಿಂಗಿಗೂ ಈ ಒಂದೇ ಮೆಥಡ್ ಯೂಸ್ ಆಗುತ್ತೆ. ಬನ್ನಿ ಹೇಳ್ಕೊಡ್ತೀನಿ. ನಾರ್ಮಲ್ ಆಗಿ ವಿ ನೆಕ್ ಇಡ್ತೀವಿ ಅಂದ್ರೆ ಕತ್ತಿನ ಅಗಲ 2.5ರಿಂದ 3 ಇಂಚ್ ತಗೋಬೇಕು. ಇನ್ನು ಲೆಂತು ಅವರವರ ಬಾಡಿ ಮೆಜರ್ಮೆಂಟ್ಗೆ ತಕ್ಕ ಹಾಗೆ ತಗೋತೀವಿ. 6.5ರಿಂದ 7, 7.5 ಇಷ್ಟೇ ಲಾಸ್ಟು, ಇಷ್ಟನ್ನ ತಗೋತೀವಿ. ಈ ರೀತಿ ಕಾಲರ್ ಅಟ್ಯಾಚ್ ಮಾಡ್ತೀವಿ ಅಂದ್ರೆ ಇನ್ನೂ ಒಂದು ಅರ್ಧ ಇಂಚ್ ಜಾಸ್ತಿ ತಗೋಬೇಕು, 7.5 ತನಕನೂ ತಗೋಬಹುದು. ಯಾಕಂದ್ರೆ ಅದು ಸ್ಟಿಚ್ ಮಾಡ್ತಾ ಮಾಡ್ತಾ ಈ ವಿ ಶೇಪ್ ಕೂರಿಸುವಾಗ ಸ್ವಲ್ಪ ಡೀಪ್ ಆಗ್ಬಿಡತ್ತೆ. ಹಾಗಾಗಿ ಮತ್ತೆ ಈ ಒಂದು ಪಟ್ಟಿ ಕೂಡ ಅಷ್ಟೇನೆ, 1.5 ಇಂಚ್ ಅಗಲ, ಉದ್ದ ನಾವು ನೆಕ್ ಫುಲ್ ರೌಂಡ್ ಎಷ್ಟು ತಗೊಂಡಿರ್ತೀವೋ ಅದಕ್ಕಿಂತ 1 ಇಂಚ್ ಜಾಸ್ತಿ ತಗೊಂಡಿದ್ದೀನಿ. ಅದನ್ನ ಡಬಲ್ ಫೋಲ್ಡಿಂಗ್ ಮಾಡ್ಕೋಬೇಕು ಅಂದ್ರೆ ಒಳಗಡೆ ಕೂಡ ಒಂದು ಪೀಸ್ ಕೊಡಬೇಕು, ಮೇಲ್ಗಡೆ ಒಂದು ಪೀಸು ಸ್ವಲ್ಪ ಅದು ತಿಕ್ಕಾಗಿರ್ಬೇಕು. ಅದಕ್ಕೋಸ್ಕರ ಅದನ್ನ ನೀಟಾಗಿ ಒಂದು ಪಟ್ಟಿ ತರ 3-4 ಹೊಲಿಗೆ ಹಾಕಿ ಸ್ವಲ್ಪ ಸ್ಟಿಫ್ ಆಗಿ ಇರೋ ತರ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ನೋಡಿ ಆ ನೆಕ್ ಸುತ್ತ ಅದನ್ನ ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ನಾವು ವಿ ಶೇಪ್ ಎಲ್ಲಿ ಕಟ್ ಮಾಡಿರ್ತೀವೋ ಅಲ್ಲಿಂದನೇ ಶುರು ಮಾಡಬೇಕು. ಆ ತುದಿಯಿಂದ ಒಂದು ಅರ್ಧ ಅರ್ಧ ಇಂಚು ಗ್ಯಾಪ್, ಈ ಕಡೆ ಆ ಕಡೆ ಅರ್ಧ ಅರ್ಧ ಇಂಚು ಗ್ಯಾಪ್ ಕೊಟ್ಟು ಸ್ಟಿಚ್ನ ಹಾಕೋಬೇಕು. ವಿ ಶೇಪ್ ಹತ್ರ ಸ್ವಲ್ಪ ಗ್ಯಾಪ್ ಇರಬೇಕು. ಈ ಪಟ್ಟಿನ ಟರ್ನ್ ಮಾಡ್ಕೊಳ್ಳೋದಕ್ಕೋಸ್ಕರ ಆ ವಿ ಶೇಪ್ ಹತ್ರ ಸ್ವಲ್ಪ ಗ್ಯಾಪ್ ಕೊಡಬೇಕು. ನೀವು ಆ ಕಡೆ ಈ ಕಡೆ ಬೇಕಾದ್ರೆ 1-1 ಇಂಚ್ ಗ್ಯಾಪ್ ಕೊಟ್ಟರು ಕೂಡ ಫಿನಿಶಿಂಗ್ ಚೆನ್ನಾಗೇ ಬರುತ್ತೆ. ಒಂದು ಸ್ವಲ್ಪ ಕೂಡ ಒಂದೇ ಒಂದು ಪಾಯಿಂಟ್ ಕೂಡ ಅಲ್ಲಿ ರಿಂಕಲ್ಸ್ ಬರೋದಿಲ್ಲ, ಫಿಲ್ಟ್ ಬರೋದಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ. ಕಾಟನ್ ಡ್ರೆಸ್ಗಳಿಗಾದ್ರೆ ತುಂಬಾ ಪರ್ಫೆಕ್ಟ್ ಆಗಿ ಬರುತ್ತೆ. ನೀವೇನಾದ್ರೂ ಬೇರೆ ರೀತಿ ಸಿಂಥೆಟಿಕ್ ಆಗಿರ್ಲಿ, ಪಾಲಿಸ್ಟರ್ ಆಗಿರ್ಲಿ, ಬೇರೆ ಸಿಲ್ಕಿ ಮೆಟೀರಿಯಲ್ ಏನಾದ್ರೂ ಅದಕ್ಕೆ ಸ್ಟಿಚ್ ಮಾಡ್ತೀರಾ ಅಂದ್ರೆ ಸ್ವಲ್ಪ ನೋಡ್ಕೊಂಡು ಸ್ಟಿಚ್ ಮಾಡಿ, ಅದಕ್ಕೊಂದು ಸಣ್ಣದಾಗಾದ್ರೂ ರಿಂಕಲ್ಸ್ ಬರ್ಬೋದು ಅಂತ ಅನ್ಕೊಳ್ತೀನಿ. ಆದ್ರೆ ಕಾಟನ್ ಮಾತ್ರ ಒಂದು ಸ್ವಲ್ಪನೂ ರಿಂಕಲ್ಸ್ ಬರಲ್ಲ. ನೀವೇ ಬೇಕಾದ್ರೆ ವಿಡಿಯೋ ಕೊನೆ ತನಕ ನೋಡಿ, ಅಷ್ಟು ಚೆನ್ನಾಗಿ ಪರ್ಫೆಕ್ಟ್ ಆಗಿ ಬಂದಿದೆ. ನಾನು ಆಗ್ಲೇ ಹೇಳ್ದಾಗ ನೋಡಿ, ಆ ವಿ ಶೇಪ್ ನಾವೇನ್ ಕಟ್ ಮಾಡಿರ್ತೀವಿ ಅಲ್ಲಿ ಆ ಕಡೆ ಈ ಕಡೆ 1-1 ಇಂಚ್ ಗ್ಯಾಪ್ ಬಿಟ್ಟಿದ್ದೀನಿ.
ಪಟ್ಟಿನ ಟರ್ನ್ ಮಾಡ್ಕೊಳ್ಳೋದಕ್ಕೋಸ್ಕರ. ನೀವು ಬೇಕಾದ್ರೆ ಈ ಪಟ್ಟಿ ಕೊಟ್ಟಿದ ತಕ್ಷಣನೇ, ಅಂದ್ರೆ ಇದನ್ನ ಅಟ್ಯಾಚ್ ಮಾಡಿದ ತಕ್ಷಣನೇ ನೆಕ್ ಫುಲ್ಲುನು ನ್ಯಾಚ್ ಹೊಡ್ಕೊಂಡು ಅದನ್ನ ಹಾಗೆ ಟರ್ನ್ ಮಾಡಿ ಕಿನಾರಿ ಹಾಕೋಬಹುದು. ಅಥವಾ ಇನ್ನೂ ಫಿನಿಶಿಂಗ್ ಚೆನ್ನಾಗಿರ್ಲಿ ಅಂದ್ರೆ ಈ ನೆಕ್ ಸುತ್ತ ಕಚ್ಚಾ ಕಾಣದೇ ಇರೋ ರೀತಿ ಕ್ರಾಸ್ ಪೀಸ್ ಕೊಟ್ಟು ಕೂಡ ಕವರ್ ಮಾಡ್ಬೋದು. ನಾನು ಇಲ್ಲಿ ಕ್ರಾಸ್ ಪೀಸ್ ಕೊಟ್ಟು ಕವರ್ ಮಾಡ್ತಾ ಇದ್ದೀನಿ. ಬೇಕಾದ್ರೆ ನೀವು ಹಾಗೇನೂ ಮಾಡ್ಬೋದು ಅಥವಾ ಕ್ರಾಸ್ ಪೀಸ್ ಕೂಡ ಕೊಡ್ಬೋದು. ನೋಡಿ ಈ ತರ ಈಗ ಏನು ಪಟ್ಟಿ ಎಕ್ಸ್ಟ್ರಾ ಉಳಿದಿರುತ್ತಲ್ಲ ಅದನ್ನ ಹೀಗೆ ಒಳಗಡೆಗೆ ಸೇರಿಸ್ಬೇಕು, ಒಂದ್ರ ಮೇಲೆ ಒಂದು ಬರೋ ತರ. ಫಿನಿಶಿಂಗ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು, ನನಗೂ ಕೂಡ ತುಂಬಾ ಇಷ್ಟ ಆಯ್ತು. ಈ ಪಟ್ಟಿನ ಒಂದ್ರ ಮೇಲೆ ಒಂದು ಇಟ್ಕೊಳ್ಳುವಾಗ್ಲೂ ಕೂಡ ಅಷ್ಟೇನೆ ನೋಡಿ, ಆ ಪಟ್ಟಿ ಎಲ್ಲೂ ಕೂಡ ಲೂಸ್ ಕಾಣಿಸ್ಬಾರ್ದು. ಕೆಲವೊಂದ್ಸಲ ಹಾಕೊಂಡಾಗ ಒಂದ್ ಕಡೆ ಎತ್ಕೊಳ್ಳೋ ತರ ಕಾಣಿಸ್ತಾ ಇರುತ್ತೆ, ಆ ತರ ಇರಬಾರ್ದು. ನೀಟಾಗಿ ಅದನ್ನ ಅಡ್ಜಸ್ಟ್ ಮಾಡಿ ಅಲ್ಲಿ ಒಂದು ಸ್ಟಿಚ್ ಹಾಕೋಬೇಕು. ಅದು ಸ್ಟಿಫ್ ಆಗಿ ಕುತ್ಕೊಳ್ಳೋದಕ್ಕೋಸ್ಕರ. ನೋಡಿ, ಸರಿಯಾಗಿ ಅಬ್ಸರ್ವ್ ಮಾಡಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಈ ವಿ ನೆಕ್ ನಾವೇನ್ ವಿ ಶೇಪ್ ಕಟ್ ಮಾಡಿದೀವಿ, ಅಲ್ಲಿ ಈಗ ಸ್ವಲ್ಪ ಗ್ಯಾಪ್ ಬಿಟ್ಟಿದೀವಲ್ಲ, ಅದನ್ನ ನೀಟಾಗಿ ಕವರ್ ಮಾಡ್ಕೋಬೇಕು. ಮತ್ತೆ ಈ ಪಟ್ಟಿನ ಮೊದಲಿಗೆ ಈ ತರ ಹೆಂಗೆ ನಾವು ಒಂದ್ರ ಮೇಲೆ ಒಂದು ಇಟ್ಟಿದೀವಲ್ಲ, ಅಲ್ಲಿ ಫಸ್ಟ್ ಸ್ಟಿಚ್ ಹಾಕೋಬೇಕು. ಅಲ್ಲಿ ಸ್ಟಿಚ್ ಹಾಕೊಂಡ್ಬಿಟ್ರೆ ನಾವು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಆ ಪಟ್ಟಿನ ಕೂರ್ಸಿರ್ತೀವಿ, ಅದು ಯಾವುದೇ ಕಾರಣಕ್ಕೂ ಕೂಡ ಜರ್ಗೋದಿಲ್ಲ. ಆಮೇಲೆ ಆ ವಿ ಶೇಪ್ ಹತ್ರ ಸಣ್ಣದಾಗೊಂದು ನ್ಯಾಚ್ ಹೊಡ್ಕೋಬೇಕು. ನಾವೀಗ ಆ ಪಟ್ಟಿನ ಟರ್ನ್ ಮಾಡಿರೋದ್ರಿಂದ ಅಲ್ಲಿ ಯಾವುದೇ ರೀತಿ ರಿಂಕಲ್ಸ್ ಬರಬಾರ್ದು ಅನ್ನೋ ಕಾರಣಕ್ಕೆ ಸಣ್ಣದಾಗಿ ನ್ಯಾಚ್ ಹೊಡ್ಕೊಂಡು ಈಗ ಆ ಪಟ್ಟಿನ ಅಡ್ಜಸ್ಟ್ ಮಾಡಿ ಅದ್ರ ಮೇಲ್ಗಡೆ ಮೊದಲು ಸ್ಟಿಚ್ ಹಾಕೋಬೇಕು. ಆಮೇಲೆ ನೆಕ್ ಫುಲ್ಲು ಕೂಡ ಕಿನಾರಿ ಸ್ಟಿಚ್ ಹಾಕಬೇಕು. ಆ ಪಟ್ಟಿ ಮೇಲೆ ಸ್ಟಿಚ್ ಹಾಕೋದು ಯಾವ ಥರ ಅಂತ ನೋಡಿ, ನಾವೇನೀಗ ಅಟ್ಯಾಚ್ ಮಾಡಿದೀವಲ್ಲ ಪಟ್ಟಿ, ಅದ್ರ ಮೇಲೆ ಈ ಥರ ಸ್ಟಿಚ್ ಹಾಕೋಬೇಕು. ಆಗ ನಾವು ಈ ಟಾಪ್ ಹಾಕೊಂಡಾಗ್ಲೂ ಕೂಡ ಆ ಪಟ್ಟಿ ಹೀಗೆ ಸ್ಪ್ಲಿಟ್ ಆಗೋದಿಲ್ಲ, ಚೆನ್ನಾಗಿರುತ್ತೆ. ಕೆಲವೊಂದು ರೆಡಿಮೇಡ್ ಟಾಪ್ಗಳಲ್ಲಿ ನೀವು ನೋಡ್ಬೋದು, ಅದನ್ನ ಸ್ಟಿಚ್ ಹಾಕೇ ಇರೋದಿಲ್ಲ, ಹಾಗೇ ಇರುತ್ತೆ. ಹಾಕೊಂಡಾಗ ಅದೀಗ ಓಪನ್ ಆಗುತ್ತೆ, ಅದನ್ನ ಮತ್ತೆ ಆಲ್ಟ್ರೇಷನ್ಗೆ ತಂದು ಕೊಡ್ತಾರೆ. ಈಗ ಈ ಕಚ್ಚಾನು ಕೂಡ ನಾನು ಕ್ರಾಸ್ ಪೀಸ್ ಕೊಟ್ಟು ಕವರ್ ಮಾಡ್ತಾ ಇದ್ದೀನಿ, ಫಿನಿಶಿಂಗ್ ಚೆನ್ನಾಗಿರ್ಲಿ ಅನ್ನೋದಕ್ಕೋಸ್ಕರ. ಇದು ಆಲ್ಟ್ರೇಷನ್ಗೆ ಬಂದಿರೋ ಟಾಪ್ ಅಲ್ಲ, ಹೊಸ ಟಾಪೇ ನಾನು ಸ್ಟಿಚ್ ಮಾಡ್ತಾ ಇರೋದು. ಆದರೆ ಕೆಲವು ಸಲ ಈ ರೆಡಿಮೇಡ್ ಟಾಪ್ಗಳಿಗೆ ವಿ ನೆಕ್ ಬಂದ್ಬಿಟ್ಟಿರುತ್ತೆ, ಅದು ಅವ್ರಿಗೆ ನೆಕ್ ಡೀಪ್ ಜಾಸ್ತಿ ಇರುತ್ತೆ, ಕಂಫರ್ಟಬಲ್ ಆಗಿರೋದಿಲ್ಲ. ಅಂಥದಕ್ಕೂ ಕೂಡ ನಾನು ಈ ರೀತಿ ಕಾಲರ್ ಪಟ್ಟಿನ ಕೊಟ್ಟು ಅದನ್ನ ಕವರ್ ಮಾಡಿಕೊಟ್ಟಿದ್ದೀನಿ. ಇದು ಹೊಸದಾಗೇನೆ ವಿ ನೆಕ್ಗೆನೆ ಕಾಲರ್ ಇಟ್ಟು ಸ್ಟಿಚ್ ಮಾಡ್ತಾ ಇರೋದು. ಎರಡಕ್ಕೂ ಕೂಡ ಈ ಟಿಪ್ಸು ಯೂಸ್ ಆಗುತ್ತೆ, ಹಾಗಾಗಿ ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೀನಿ. ಈಗ ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಕ್ರಾಸ್ ಪೀಸ್ ಕೊಟ್ಟಾಯ್ತು ಒಳಗಡೆಗೆ. ಈಗ ಮೇಲ್ಗಡೆಯಿಂದ ಕಿನಾರಿ ಸ್ಟಿಚ್ನ ಹಾಕೋತಾ ಇದ್ದೀನಿ. ಯಾವುದೇ ರೀತಿ ಎಮ್ಮಿಂಗ್ ಮಾಡಬೇಕು ಅನ್ನೋ ಅವಶ್ಯಕತೆ ಕೂಡ ಇರೋದಿಲ್ಲ. ನೀಟಾಗಿ ಐರನ್ ಮಾಡಿಬಿಟ್ರೆ ಸಾಕು, ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ನಾನು ಆಗಲೇ ಹೇಳ್ದಾಗೆ ಕಾಟನ್ ಬಟ್ಟೆಗಳು ನಾವು ಹೇಳ್ದಾಗ ಕೇಳುತ್ತೆ, ನಾವು ಹೇಗೆ ಸ್ಟಿಚ್ ಮಾಡ್ತೀವೋ ಹಾಗೆ ಕೂತ್ಕೊಳ್ಳುತ್ತೆ. ಸ್ವಲ್ಪ ಬೇರೆ ಥರ ಬಟ್ಟೆಗಳನ್ನ ಸ್ಟಿಚ್ ಮಾಡುವಾಗ ಮಾತ್ರ ನೋಡಿಕೊಂಡು ಸ್ಟಿಚ್ ಮಾಡಬೇಕು. ಯಾಕಂದರೆ ಅದೆಲ್ಲ ಸ್ವಲ್ಪ ರಿಂಕಲ್ಸ್ ಬರೋದು, ಬಟ್ಟೆ ಜರ್ಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತೆ. ಆದಷ್ಟು ನೀವು ಕಾಟನ್ ಟಾಪ್ಗಳಿಗೆ ಈ ಟಿಪ್ಸ್ಗಳನ್ನ ಟ್ರೈ ಮಾಡ್ಕೊಳ್ಳಿ. ಆಲ್ಟ್ರೇಷನಾಗಿ ಬಂದರೂ ಕೂಡ ಈ ರೀತಿ ಮಾಡ್ಕೊಳ್ಳಿ, ಫಿನಿಶಿಂಗ್ ಅಂತೂ ತುಂಬ ಚೆನ್ನಾಗಿ ಬರುತ್ತೆ. ಈ ಒಂದು ಯೂಸ್ಫುಲ್ ಟಿಪ್ಸ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಇನ್ನಷ್ಟು ಯೂಸ್ಫುಲ್ ಆಗಿರುವಂಥ ಟೈಲರಿಂಗ್ ಟಿಪ್ಸ್ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?